ಮೂರು H P chaff cutter current electrical run ಆಗತ್ತೆ. ಮೂರು ಎಚ್ ಪಿ ಎಲೆಕ್ಟ್ರಿಕಲ್ ಅಂತೀವಿ. ಇದ್ರ ಇಪ್ಪತ್ತ್ಮೂರು ಸಾವಿರದ ಐದುನೂರು ರೂಪಾಯಿ.
ಬರೀ ಇಪ್ಪತ್ಮೂರು ಸಾವಿರದ ಐನೂರು ರೂಪಾಯಿ.
ಹೌದು ಹೌದು ಹೌದು. ಇದರಲ್ಲೇ ಪೆಟ್ರೋಲ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅವ್ರಿಗೆ ಪೆಟ್ರೋಲ್ ಇಪ್ಪತ್ತು ಸಾವಿರ ರೂಪಾಯಿ ಇದು.
ಹಾಂ
ಇದರಲ್ಲೇ ಸ್ವಲ್ಪ ಇದು ಬಿಗ್ ಮಾಡೆಲ್ ಅಂತೀವಿ. ಇದರಲ್ಲೇ ಇದೇ ಮಿಷಿನ್ ಸ್ಮಾಲ್ ಮಾಡೆಲ್ ಅಂದ್ರೆ ಹದಿನೇಳು ಸಾವಿರ ಐದುನೂರು ರೂಪಾಯಿ ಇದೆ.
ಓಕೆ, ಹದಿನೇಳು ಸಾವಿರದ ಐನೂರು.
ಹಾ, ಹದಿನೇಳು ಸಾವಿರ.
ಸರ್, ಎಷ್ಟೆಷ್ಟು ಎಚ್ ಪಿ ಮೋಟ್ರ್ ಹಾಕಿದ್ರಲ್ಲ?
ಇದ್ರ ಮೂರು ಎಚ್ ಪಿ ಕರೆಂಟ್ಗೆ ರನ್ ಆಗತ್ತ, ಇಲ್ಲ ಸಿಕ್ಸ್ ಎಚ್ ಪಿ ಪೆಟ್ರೋಲ್ ಇಂಜಿನ್ಗೂ ರನ್ ಆಗತ್ತ.
ಓಕೆ ಓಕೆ
ಒಂದು ಗಂಟೆಗೆ ಅರ್ಧ ಲೀಟರ್ ಪೆಟ್ರೋಲ್ ತಗೋತೈತಿ.
ಓಕೆ
ಇದು ಟೂ ಇನ್ ಒನ್ ಅಂದ್ರೆ ಕರೆಂಟ್ಗೆ ಅಂದ್ರೆ ಕಟಿಂಗ್ ಚಾಫ್ ಕಟ್ರು ಇದೆ.
ಓಕೆ.
ಇದು ಅವ್ರಿಗೆ ದನಕ್ಕೆ ದನಕ್ಕೆ ನುಚ್ಚು ಮಾಡಬೇಕು ಅಂತ ಅಂತೀವಲ್ಲ, ಟೂ ಇನ್ ಒನ್ ಅಂದ್ರೆ ಹಾ flour mill with chaff cutter.
ಏನಾದ್ರು ಜೋಳ ಏನಾದ್ರು ಮಾಡೋದು?
ಹಾ, ಇದ್ರ ರೇಟ್ ಬಂದು ಮೂವತ್ತ್ ಮೂರು ಸಾವಿರದ
ಮೂವತ್ತೆರಡು.
ಮೂವತ್ತೆರಡು ಸಾವಿರ ಮೂವತ್ತೆರಡು ಸಾವಿರ ಇದೆ ಟೂ ಇನ್ ಒನ್. ಹಾ, ಇದು ಇಲ್ಲ, ಒಂದ್ಸರಿ ಚಾಫ್ ಕಟ್ಟರ್ ಕಟಿಂಗ್ ಆದ ನಂತರ ಬಂದ್ ಮಾಡಿ ಮತ್ತೆ ಎರಡು ಟೈಮ್ ಒಂದೇ ಟೈಮ್ ಆಗಲ್ಲ.
ಅಟ್ ಎ ಟೈಮ್ ಮಾಡ್ಬೋದಾ ಇಲ್ಲ ಒಂದೊಂದ್ಸರಿ ಒಂದೊಂದು?
ಫಸ್ಟಿಗೆ ಚಾಫ್ ಕಟಿಂಗ್ ಮಾಡಿ ಮೇವು ತಕ್ಕೋದು, ಆಮೇಲೆ ನುಚ್ಚು ಕಟಿಂಗ್ ಮಾಡ್ಕೋದು. ಇದು five H P chaff cutter blade.
okay.
ಇದರಲ್ಲಿ ಮೂರು ಬ್ಲೇಡು ಮತ್ತೆ ನಾಲ್ಕು ಬ್ಲೇಡ್ ಸಿಗತ್ತೆ, ಮಿನಿಮಮ್ ಮೂರು ಬ್ಲೇಡ್.
ಹಾಂ ಓಕೆ,
ಸೊ ಇಲ್ಲಿ ಮನೆಯಲ್ಲಿ ಅವ್ರ ಮನೆಯಲ್ಲಿ ಚಾಫ್ ಕಟರ್ ದನಗಳು ಇರತ್ತ, ಎಲ್ಲದಕ್ಕೂ ಗಂಡ್ಮಕ್ಳೇ ಬೇಕಂತೇನು ಬೇಕ.
ಹೌದು.
ಚಾಫ್ ಕಟರ್ ಎಲ್ಲ ಕರೆಂಟ್ ಹಿಡಿಯೋಕೆ ಇಂಜಿನ್ ಬಂದ್ರೆ ಶೆಲ್ಫ್ ಸ್ಟಾರ್ಟ್, ಇದು ಶೆಲ್ಫ್ ಸ್ಟಾರ್ಟ್ ಇದೆ.
ಓಕೆ,
ಸೊ ಹೆಣ್ಮಕ್ಳೇ ಸ್ಟಾರ್ಟ್ ಮಾಡ್ಬೋದು, ಹೆಣ್ಮ ಸಣ್ಣ ಹೆಣ್ಮಕ್ಳೇ ಹಾಕ್ಬೋದು.
ಹಾಂ
ಅಂದ್ರೆ ಆ ಥರ ಹೆಲ್ ಅಂದ್ರೆ ಹೆಣ್ಮಕ್ಳೇ ಯೂಸ್ ಮಾಡಲಿ.
ಹಾಂ
ಬೇರೆ ಮಿಷಿನ್ ಎಲ್ಲ ದಾರ ಹಾಕಿ ಎಳೆಯೋದು ಅದಾಗಲ್ಲ.
ಹೌದು.
ಬರೀ ಕೀ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ರನ್ ಆಗತ್ತ. ಚಾಪ್ ಬೈಕ್ ಥರ, ಓಕೆ ಬೈಕ್ ಥರ ಅಂದ್ಕೊಳ್ಳಿ.
ಇದು ಬೈಕ್ ಥರ. Okay
Self start chaff cutter ಇದ್ರ ಬಂದು ರೇಟ್ ಬಂದು ನಲ್ವತ್ತೆರಡು ಸಾವಿರದ ಐದುನೂರು ರೂಪಾಯಿ.
okay.
ಒಂದು ಗಂಟೆಗೆ ಆರುನೂರಿಂದ ಎಂಟುನೂರು ಎಮ್ ಎಲ್ ಡೀಸೆಲ್ ತಗೋತ್ತೆ.
ಹಾಂ ಹಾಂ
ಹಾಂ, ಇದ್ರ ರೇಟ್ ಬಂದು ನಲ್ವತ್ತೆರಡು ಸಾವಿರದ ಐದುನೂರು ರೂಪಾಯಿ ಇದೆ.
ಓಕೆ
ಅದರಲ್ಲೇ ಇದರಲ್ಲೇ ಮಿನಿ ಕೊಡ್ತೀವಿ, ಸೆಲ್ಫ್ ಸ್ಟಾರ್ಟು ಕೊಡ್ತೀವಿ, ವಿತ್ ಡೀಸೆಲ್ ಇಂಜಿನ್ ಕೊಡ್ತೀವಿ.
ಓಕೆ. ಹಾಂ ಓಕೆ.
ಇಲ್ಲ ನಂಗೆ ಡೀಸೆಲ್ ಹಾಕಕ್ ಆಗೋದಿಲ್ಲ, ನಂಗೆ ಕರೆಂಟ್ ಮೋಟ್ರ್ ಬೇಕಂದ್ರೆ ಎರಡರಿಂದ ಮೂರು ಎಚ್ ಪಿನೂ ಇದೆ, ಐದು ಎಚ್ ಪಿನೂ ರನ್ ಮಾಡ್ಬೋದು.
ಹಾಂ ಓಕೆ.
ಹೆಂಗೆ ಸ್ಪೀಡ್ ಬೇಕಲ್ಲ, ಇದೇ ಮಿಷಿನ್ಗೆ ಎರಡು ಎಚ್ ಪಿನೂ ಕೊಡ್ಬೋದು, ಐದು ಎಚ್ ಪಿನೂ ಕೊಡೋದು.
ಹಾಂ
ಆ ಅದ್ರ ಮೇಲೆ ಪ್ರೈಸ್ ಇರತ್ತ. ಸೊ ಇದರಲ್ಲಿ ನಮ್ಮ ಪ್ರೈಸ್ ಬಂದು ಹತ್ತೊಂಬತ್ತು ಸಾವಿರದಿಂದ ಹಿಡಿದು ನಲ್ವತ್ನಾಲ್ಕು ನಲ್ವತ್ತೈದು ಸಾವಿರ ಇದೆ, ವೆರೈಟಿ ಇದೆ.
ಓಕೆ ಓಕೆ
ಇದು ರೇಟು ಹತ್ತೊಂಬತ್ತು ಹಲೋ ಈ ರೇಟ್ ಪೆಟ್ರೋಲ್ ಇಂಜಿನ್ ಇದೇ ಹೇಳಿದ್ರೆ ಪೆಟ್ರೋಲ್ ಇಂಜಿನ್ ಅಲ್ಲಿ ಹಾಫ್ ಲೀಟರ್ ತಗೋತ್ತ.
ಓಕೆ
ಇದು ರೇಟ್ ಇಪ್ಪತ್ತ್ಮೂರು ಸಾವಿರದ ಐದುನೂರು ರೂಪಾಯಿ ಇದೆ.
ಓಕೆ.
ಇದರಲ್ಲೇ ಬಿಗ್ ಮಾಡೆಲ್ ಅಂತೀವಿ. ಇದರಲ್ಲೇ ಪೆಟ್ರೋಲ್ ಇದು ಇದು ಆಲ್ಮೋಸ್ಟ್ ಹಂಗೆ ಸ್ವಲ್ಪ ಬಿಗ್, ಸ್ವಲ್ಪ ಜಾಸ್ತಿ ಕಟಿಂಗ್ ಆಗಬೇಕು, ಜಾಸ್ತಿ ದನಗಳದ ಅಂದ್ರೆ ಇದು ಸೆವೆನ್ ಸಿಕ್ಸ್ ಎಚ್ ಪಿ ಮಟ್ಟ ರನ್ ಮಾಡ್ಕೋಬೋದು.
ಹಾಂ ಓಕೆ.
ಇದು ಜ ಮಾಡೆಲ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಇದು ಚಾಫ್ ಕಟ್ರಲ್ಲಿ ನಮ್ಮ ಹತ್ರ ವೆರೈಟಿ ಭಾಳ ಇದೆ.
ಹಾಂ
ಒಂದು ಹತ್ತರಿಂದ ಹದಿನೈದು ಹದಿನೈದು ಏನೋ ಹದಿನೆಂಟು ಇಪ್ಪತ್ತು ಚಾಫ್ ಕಟ್ಟರ್ ಮಾಡೆಲ್ಸ್ ಇದೆ.
ಹಾಂ
ಅವ್ರಿಗೆ ಯಾವ ಥರ ಕೇಳ್ತಾ ಇದಾರ ಚಾಫ್ ಕಟ್ರನ್ನ, ಬೇಡ ನನಗೆ ಒಂದು ನೂರು, ಹೌದೌದು, ಒಂದು ನೂರು ನೂರ ಐವತ್ತು ಇನ್ನೂರ ಐವತ್ತು ದನಗಳಿದೆ ಅಂದ್ರೆ ಬಿಗ್ ಚಾಫ್ ಕಟ್ರ್ ಅಂತೀವಿ.
ಚಿಕ್ಕ ರೈತರಿಗೂ ಸಿಗುತ್ತೆ, ಡೈರಿ ಫಾರ್ಮ್ ಮಾಡಿದವ್ರಿಗೂ ಸಿಗುತ್ತೆ.
ಟ್ರ್ಯಾಕ್ಟರ್ ಮಾಡಲ್ ಅದು ದೊಡ್ಡದಿದೆ ಅಲ್ಲ, ಆ ಹೊರಗಡೆ ಹಾ ಟೈರ್ ಇದೆ, ಟ್ರ್ಯಾಕ್ಟರ್ ಅಲ್ಲೇ ರನ್ ಮಾಡ್ಬೋದು, ಅದು ದೊಡ್ಡದು.
ಇದು ಹದಿನಾಲ್ಕು ಇಂಚ್ ಬ್ಲೇಡ್ ಅಂತೀವಿ, ಫ್ಲೋರ್ ಮಿಲ್. ಈಗ ಒಂದು ಮನೆಯಲ್ಲಿ ಸಣ್ಣ ಹಳ್ಳಿಯಲ್ಲಿ ಫ್ಲೋರ್ ಮಿಲ್ ಅಂದ್ರೆ ಹಿಟ್ಟಿನ ಗಿರಣಿ ಇಲ್ಲ ಅನ್ನೋರು ಅವ್ರ ಬಿಸ್ನೆಸ್ ಸಣ್ಣದಾಗಿ ಮಾಡ್ಕೋಬೇಕಂದ್ರೆ, ಮ- ಇಲ್ಲ ನನ್ನ ದನಗಳಿದೆ, ನಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂದ್ರೆ ಫ್ಲೋರ್ ಮಿಲ್, ದೊಡ್ಡದು ಫ್ಲೋರ್ ಮಿಲ್ ಒಂದು ಗಂಟೆಗೆ ಆ, ಐದರಿಂದ ಐವತ್ತು ಕೆ ಜಿ ಮಟನೂ ಬೀಸತ್ತ, ಮಿನಿಮಮ್ ಐವತ್ತರಿಂದ ಅರವತ್ತು ಕೆ ಜಿ ಹಿಟ್ಟುನು ಕಮರ್ಷಿಯಲ್ಲು ಮಾಡ್ಕೋಬೋದು.
ಇದು ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ಬೋದಲ್ಲ? ಓಕೆ
ಇದ್ರ ರೇಟ್ ಬಂದು ಹದಿನಾಲ್ಕು ಇಂಚ್ ಇಪ್ಪತ್ತ್ಮೂರು ಸಾವಿರದ ಐದುನೂರು ಇದೆ. ಹತ್ ಹನ್ನೆರಡು ಇಂಚ್ ಬಂದು ಇಪ್ಪತ್ತೊಂದು ಸಾವಿರದ ಐದುನೂರು ಇದೆ.
ಓಕೆ
ಮತ್ತು ಹತ್ತು ಹತ್ತು ಇಂಚ್ ಬಂದು ಹದಿನೆಂಟು ಸಾವಿರದ ಐದುನೂರು ರೂಪಾಯಿ ಇದೆ. ವಿತ್ ಇದಕ್ಕೆ ಎರಡು ಎಚ್ ಪಿ ಎಲೆಕ್ಟ್ರಿಕಲ್, ಮೂರು ಎಚ್ ಪಿ ಎಲೆಕ್ಟ್ರಿಕಲ್ ಮಿಷಿನ್ ಕೊಡ್ತೇವೆ. ಅಂದರೆ ಇಂಜಿನ್ ಕರೆಂಟ್ ಮೋಟ್ರ್ ಇದೆ.
ಓಕೆ
ಬೇಡ ನಂಗೆ ಕರೆಂಟ್ ಇಲ್ಲ ನಾನು ಅಂದರೆ ಅದರಲ್ಲಿ ಪೆಟ್ರೋಲ್ ಇಂಜಿನು ಆಗಲಿ ಡೀಸೆಲ್ ಇಂಜಿನ್. ಕೃಷಿ ಮೇಳದಲ್ಲಿ ಕಮ್ಮಿ ರೇಟ್ ಅಂದರೆ ಕಮ್ಮಿ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ.
ಹಾಂ
ಈ ರೈತರು ತಗೊಂಡು ಈಗ ಕೃಷಿ ಮೇಳದಿಂದ ಹೊಂಟಾರೆ. ಟೂ ಎಚ್ ಪಿ ತ್ರೀ ಇದು ಟೂ ಎಚ್ ಪಿ ಎಲೆಕ್ಟ್ರಿಕಲ್ಗೆ ನಡೆಯುತ್ತೆ.
ಹಾಂ
ಪೆಟ್ರೋಲ್ ಬಂದು six H P seven H P ನಡೀತೈತೆ. ಪೆಟ್ರೋಲ್ ಇಂಜಿನ್ ಒಂದು ಗಂಟೆಗೆ ಅರ್ಧ ಲೀಟರ್ ಪೆಟ್ರೋಲ್ ತಗೋತೈತೆ, ಅರ್ಧ ಲೀಟರ್.
ಗಂಟೆಗೆ ಅರ್ಧ ಲೀಟರ್ ಅಷ್ಟೇ. ಹಾಂ
ಹಾಂ, ಇದರಲ್ಲಿ ಯಾವುದಾದ್ರೂ ಚಾಫ್ ಕಟ್ರ್ ಅಂದರೆ ಮೇವು ಕಟ್ ಮಾಡೋದು, ಹಸಿ ಆಗಲಿ ಒಣದಿರಲಿ, ಒಂದು ತಾಸಿಗೆ ಮಿನಿಮಮ್ ಆರರಿಂದ ಎಂಟುನೂರು ಕೆ ಜಿ ಕಟ್ ಆಗತ್ತೆ. ಒಣದಂದ್ರೆ ನಾಲ್ಕುನೂರು, ಎಂಟು ಒಂದು ಹಸಿದಂದ್ರೆ ಒಂದು ಎಂಟುನೂರು ಕೆ ಜಿ ಕಟ್ ಆಗತ್ತೆ.
ಹಾಂ ಮೋಟ್ರ್ ಯಾವ್ದಿದೆ ಸರ್? ಎಷ್ಟು?
ಟೂ ಎಚ್ ಪಿ ಇರತ್ತೆ.
Two H
ಹಾಂ, ಟೂ ಎಚ್ ಪಿ. ಪೆಟ್ರೋಲ್ ಬಂದು ಸಿಕ್ಸ್ ಎಚ್ ಪಿ ಇರುತ್ತೆ.
ಓಕೆ ರೈಟ್.
ಈ ರೈತರು ತೊಗೊಂಡಿದಾರ ಯಾವ್ರಿಗೆ?
ನಮ್ಮದು ಕೊಡ್ಚಿ, ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು ಕೊಡ್ಚಿ.
ಸೊ ಪ್ರಾಡಕ್ಟ್ ಬಗ್ಗೆ ಏನಂತ ಸರ್ ನಿಮಗೆ?
ಚಲೋ ಅನಿಸಿದೆ. ಸಿದ್ದೇಶ್ವರ ಸೇಲ್ಸ್ ನಮ್ಗೆ ಸಬ್ಸಿಡಿ ಒಂದು ಇಪ್ಪತ್ತೊಂದು ಸಾವಿರ ಇದ್ದದ್ದು ಹದಿನೇಳು ಸಾವಿರದ ಎಂಟುನೂರು ಕೊಟ್ಟಿದ್ದಾರೆ.
ಹಾಂ, ಪ್ರೈಸಲ್ಲೂ ಕಡಿಮೆ ಇದೆ ಮತ್ತು ಚೆನ್ನಾಗಿ ಕ್ವಾಲಿಟಿಯಾಗಿ ಪ್ರಾಡಕ್ಟು ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ, ಪ್ರೈಸಲ್ಲಿ ಕಡಿಮೆ ಇದೆ, ಚೆನ್ನಾಗಿದೆ.
ಸರ್, ಇದು ಎಷ್ಟು ವರ್ಷದಿಂದ ಇವ್ರ ವ್ಯಾಪಾರ ಮಾಡ್ತಿದ್ದೀರಾ?
ಇದು ಎರಡನೇ ಸಲ, ಎರಡನೇ ಬಾರಿ.
ಇದು ಎರಡನೇ ಬಾರಿ.
ಹಾಂ,
ನೀವು ನಿಮ್ಮಂತ ಇನ್ನೊಬ್ರು ರೈತರಿಗೆ ಏನ ಏನ್ ಹೇಳಕ್ ಇಷ್ಟಪಡ್ತೀರಾ?
ಚಲೋ ಇದೆ ಅಂತ ಹೇಳಿ.
ಸೊ ರೈತರು ಮತ್ತೆ ಬಂದು ಇಲ್ಲಿ ತಗೊಂಡ್ರೆ ಒಳ್ಳೆ ಪ್ರಾಡಕ್ಟು.
ಒಳ್ಳೆ, ಹಾಂ, ಒಳ್ಳೆ ಪ್ರಾಡಕ್ಟ್.
ಸರ್ವಿಸ್ ಎಲ್ಲ ಹೆಂಗಿದೆ ಸರ್ ಇದು?
ಹೇಳಿ ಸರ್.
ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರಾ?
ಹಾಂ, ಕೊಡ್ತಾರೆ.
ಹೌದು
ಸ್ಟಾರ್ಟಿಂಗ್ ಏನ್ ಮೆಟೀರಿಯಲ್ ತಗೊಂಡೋಗಿದ್ರಿ ಸರ್?
ಹೋರಿ.
ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಏನ್ ತಗೊಂಡೋಗಿದ್ರಿ?
ಮೊದಲೊಂದು ಚಾಪ್ ಕಟ್ಟು.
ಸೊ ಈ ಮನೆಗೆ ಹಿಟ್ಟಿನ ಗಿರಣಿ ಬೇಕಂತೆ ನಮ್ ನಮ್ ಈಗ ಟೂ ತ್ರೀ ಇಯರ್ಸ್ ಇಂದ ಇರಲಿಲ್ಲ. ನಮ್ಗೆ ಎನ್ಕ್ವೈರಿ ಜಾಸ್ತಿ ಆಗೋದ್ರಿಂದ ನಾವು ಮತ್ತೆ ಫ್ಲೋರ್ ಮಿಲ್ ಮನೆ ಯೂಸ್ಗೆ ಅಂತೆ. ಇದು ಹತ್ತು ಸಾವಿರ ಐದುನೂರು ರೂಪಾಯಿ ಇದೆ. ಪ್ರೈಸಲ್ಲಿ ನಮ್ಮಷ್ಟ ಪ್ರೈಸ್ ಯಾರೂ ಕಮ್ಮಿ ಕೊಡ ಸಾಧ್ಯನೇ ಇಲ್ಲ ಅಂತ ನಾ ಅನ್ಕೋತೀನಿ. ಇದ್ರು ಇರ್ಬೋದು, ಆದ್ರೆ ಎಲ್ಲಾದು ಇಪ್ಪತ್ ನಂದೇ ಫ್ರೆಂಡ್ ಒಬ್ರು ಕೇಳಿದ್ರು ಹತ್ತೊಂಬತ್ತು ಸಾವಿರ ಇದೆ ಅಂತ ಬೇರೆ ಕಡೆ ಎಲ್ಲ. ಇದೇ machine half one H P half H P ಇರುತ್ತ, one H P two H P ಇರುತ್ತೆ. ಇದು ಒನ್ ಎಚ್ ಪಿ ಹತ್ತು ಸಾವಿರ ಐದ್ನೂರು ರೂಪಾಯಿ ಕೊಡ್ತೀವಿ.
ಸರ್, ಒನ್ ಎಚ್ ಪಿ ಅಂದ್ರೆ ಇದು ಮನೆ ಕರೆಂಟ್ಗೆಲ್ಲ ರನ್ ಆಗುತ್ತೆ ಹೆಂಗೆ?
ಮನೆ ಕರೆಕ್ಟ್ಗೆ ರನ್ ಆಗುತ್ತೆ.
ರನ್ ಆಗುತ್ತೆ. ಸೊ ನಮಗೆ ಈಗ ಏನಾದರೂ ಒಂದು ನುಚ್ಚು ಬೇಕು ಮತ್ತೆ ಹಿಟ್ಟು ಬೇಕು, ಅದೆಲ್ಲ ಚೇಂಜಸ್ ಮಾಡ್ಕೋಬೋದಾ?
ಅದರಲ್ಲಿ ಇದರಲ್ಲಿ ಐದು ಜಾಲಿ ಬರುತ್ತೆ.
ಓಕೆ
ಇದರಲ್ಲಿ ಜಾಲಿ ಐದು ಜಾಲಿ ಇರುತ್ತೆ ಟೋಟಲ್. ಈ ತರ ಮಿಷಿನ್ ಇರುತ್ತೆ, ಈ ತರ. ಈಗ ಇದರಲ್ಲಿ ಜಾಲಿ ಇರುತ್ತೆ
ಓಕೆ. ಸೊ ನಾವು ಯಾವ್ದು ಬೇಕಾದ್ರೂ ಹಾಕೋಬೋದು.
ಈ ತರ. ಇದರಲ್ಲಿ ಯಾವ್ದು ಬೇಕಂದ್ರು ನೀವು ಸಣ್ಣ ಸಣ್ಣ ನುಚ್ಚು ಮಾಡಬೇಕು, ಹಿಟ್ ಮಾಡ್ಬೇಕಂದ್ರೂ ಬರುತ್ತೆ.
ಹ್ಞೂ ಹಾಂ, ಓಕೆ.
ಈಗ ಯಾರು ಇವತ್ತಿನ ದನ ಮತ್ ಅಂದ್ರೆ ಎತ್ತುಗಳು ಇಲ್ಲ.
ಹೌದು
ಸೊ ಈಗ ನಂದೇ ಒಂದೇ ಎಕರೆ ಹೊಲ ಇದೆ. ಸೊ ಅದಕ್ಕೆ ನಾನು ಏನ್ ಮಾಡ್ಬೇಕು, ಬಿತ್ಬೇಕಂದ್ರೆ ದೊಡ್ಡ ಟ್ರ್ಯಾಕ್ಟರ್ ಬಿತ್ಬೇಕಂದ್ರೆ ಅವ್ರಿಗೆ ನಾಲ್ಕೈದು ಸಾವಿರ ದುಡ್ಡು ಕೊಡಬೇಕಾಗತ್ತೆ.
ಹೌದು.
ಇದು ಆರ್ ಸಾವಿರದ ಇನ್ನು ಒಂದೂರು ರೂಪಾಯಿದಲ್ಲಿ ಅವರೇ ಹ್ಯಾಂಡಲ್ ಮಾಡಿ ಒಂದೇ ಮೂವಬಲ್ ಅಂತೀವಿ, ಈ ತರ ತಳ್ಕೊಂಡು ಹೋಗ್ಬೋದು. ಅದರಲ್ಲಿ ಇದರಲ್ಲಿ ಬೀಜ ಯಾವ ತರ ಬೇಕಾ ಆ ತರ ಅದರಲ್ಲಿ ವೀಲ್ ಇರುತ್ತೆ, ಮೂವ್ ಮಾಡಿ ಬೀಜವನ್ನ ಅವರು ಬಿತ್ಬೋದು.
ಸೊ ನಾವು ಡಿಸ್ಟೆನ್ಸ್ ಯಾವ ರೀತಿ ಸೆಟ್ ಮಾಡ್ಬೇಕಾಗತ್ತೆ?
ಅದರಲ್ಲಿ ಇರತ್ತೆ ಸರ್, ಅದು ಯಾವ ತರ ಡಿಸ್ಟೆನ್ಸ್ ಇದೆ ಆ ತರ ನಿಮ್ಗೆ ಹೋಲ್ಸ್ ಇರತ್ತೆ, ಅದನ್ನ ನೀವು ಹಾಕೊಳ್ಬೇಕು. ಅದು ಅಂದ್ರೆ ಯಾವ ಕಾಳಿದೆ ಈಗ ಅಂದ್ರೆ ಗೋಧಿ ಅಂದ್ರೆ ಗೋಧಿಗೆ, ಜೋಳ ಅಂದ್ರೆ ಜೋಳ, ಮೆಕ್ಕೆಜೋಳ ಅಂದ್ರೆ ಮೆಕ್ಕೆಜೋಳ. ಮೆಕ್ಕೆಜೋಳದಲ್ಲಿ ಹತ್ತು ಇಂಚ್ ಬೇಕು, ಹನ್ನೆರಡು ಇಂಚ್ ಬೇಕು, ಅದರೆಲ್ಲ ಸೆಟ್ಟಿಂಗ್ ಇರುತ್ತೆ. ಇದು ಆರ್ ಸಾವಿರದ ಒಂದೂರು ರೂಪಾಯಿದಲ್ಲಿ ಕೊಡ್ತಾ ಇದ್ದೀವಿ ಸಿದ್ಧಿ ಕಿಸಾನ್ ಬ್ರ್ಯಾಂಡ್ ಅಲ್ಲಿ.